ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಗೋಲಿ ಬಜೆ ಮಾಡೋಣ, ಉಡುಪಿ ಮಂಗಳೂರದ್ದು ಸ್ಪೆಷಲ್. ಅದಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ, ಕರಿಬೇವು ಮೂರನ್ನು ಸಣ್ಣಕ್ಕೆ ಹೆಚ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಜೀರಿಗೆ, ತೆಂಗಿನಕಾಯಿ ಪೀಸ್ ಮಾಡ್ಕೊಂಡಿರೋದು, ಸಣ್ಣ ಕಟ್ ಮಾಡ್ಕೊಂಡಿರೋದು, ಅದೆಷ್ಟು ಕೂಡ ಹಾಕ್ಬೋದು. ಮತ್ತು ಮೊಸರು, ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ನೆಕ್ಸ್ಟು ಉದ್ದಿನಬೇಳೆನ ರುಬ್ಬಿ ಆದರೂ ತೊಗೊಳ್ಬೋದು. ಇದು ನಾನು ದೋಸೆ ಹಿಟ್ಟು, ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ಅದಿದ್ದರೂ ತೊಗೊಳ್ಬೋದು, ಇಲ್ಲಾಂದರೆ ಉದ್ದಿನಬೇಳೆನ ಸಪ್ರೇಟಾಗಿ ರುಬ್ಬಿ ತೊಗೊಳ್ಬೋದು. ಇದು ನಾನು ದೋಸೆ ಹಿಟ್ಟು ಹಾಕ್ತಾಯಿದ್ದೀನಿ ಇಲ್ಲಿ. ಸ್ವಲ್ಪ ಸಕ್ಕರೆ, ಚೂರೆ, ಜಾಸ್ತಿ ಅಲ್ಲ, ಸ್ವಲ್ಪ ಸಕ್ಕರೆ, ಒಂದು ಕಾಲು ಸ್ಪೂನ್. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಹಾಕಿ ಫಸ್ಟ್ ಕಲಿಸ್ಬೇಕು. ಸರಿ, ಕೈ ಇದು ಕೈಯಲ್ಲೇ ಕಲಿಸ್ಬೇಕು. ಸರಿ ಕಲಸಿದ ಮೇಲೆ ಹಿಟ್ಟುಗಳು ಹಾಕಬೇಕು. ಇದು ಕಲಸೋದ್ರಲ್ಲೇ ಇರೋದು, ಅದಕ್ಕೆ ನಾನು ಕಲಸೋದು ತೋರಿಸ್ತಾ ಇದ್ದೀನಿ. ಇದು ಸರಿ ಹೀಗೆ ಕಲಿಸ್ಬೇಕು. ಆ ಶುಂಠಿ ರಸ, ಜೀರಿಗೆದು ಇದೆಲ್ಲ ಬಿಡುತ್ತೆ. ಹೀಗೆ ಸರಿ ಕಲಿಸ್ಬೇಕು. ಈಗ ಕಡಲೆ ಹಿಟ್ಟು ನೋಡಿ, ಒಂದೇ ಒಂದು ಸ್ಪೂನ್, ದೊಡ್ಡ ಸ್ಪೂನ್ ಕಡಲೆ ಹಿಟ್ಟು. ಇದು ಕಲಿಸುವಾಗ ಹೀಗೆ ಹೀಗೆಲ್ಲ ಹೀಗೆ ಹೀಗೆ ಕಲಿಸ್ಬೇಕು, ರೌಂಡಾಗಿ, ಎಲ್ಲರೂ ಗಂಟಾಗುತ್ತೆ. ಈಗ ಇದು ಮೈದಾ ಹಿಟ್ಟು, ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡು ಕಲಿಸ್ಕೋಬೇಕು, ಒಮ್ಮೆಗೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹೀಗೆ. ನಾನಿಲ್ಲಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ ನೋಡಿ, ಹೀಗೆ ಹೀಗೆ ಮಾಡಬೇಕು. ಬೇಕಿದ್ದರೆ ಮಾತ್ರ ನೀರು ಹಾಕ್ಕೊಳ್ಬೇಕು. ಚೂರು ಹಾಕ್ತೀನಿ. ಚೂರು ನೀರು ಹಾಕೋಣ, ತುಂಬ ಬೇಡ, ಸ್ವಲ್ಪನೇ ನೋಡ್ಕೊಂಡು ಹಾಕಬೇಕು.
ಬೇಕಾದ್ರೆ ಮೊಸರೆ ಹಾಕಿನೂ ಕಲಿಸ್ಬೋದು. ಬೇಡ, ನಾನು ಯಾಕಂದರೆ ಇಲ್ಲಿ ಈಗ ಉದ್ದು ಹಾಕದೇನೂ ಮಾಡ್ತಾರೆ, ಹಾಗೇನು ನಾನಿಲ್ಲಿ ಉದ್ದು ಹಾಕಿ ಇದು ಮೂರು ಥರ ಮಾಡ್ತಾರೆ. ಒಂದು ಉದ್ದ ಉದ್ದು ಕಡ್ದು ಹಾಕಿ ಮಾಡ್ತಾರೆ, ಇನ್ನೊಂದು ದೋಸೆ ಹಿಟ್ಟು ಹಾಕಿ, ದೋಸೆ ಹಿಟ್ಟು ಉದ್ದು ಮತ್ತು ಇಡ್ಲಿ ಹಿಟ್ಟು ಹಾಕಿ ಮಾಡ್ತಾರೆ. ಅದು ಎರಡೂ ಹಾಕ್ದಿರೇ ಪ್ಲೈನಾಗೂ ಮಾಡ್ತಾರೆ. ಮೂರು ಥರನೂ ಮಾಡ್ಬೋದು. ಉದ್ದ ಹಾಕದೇನೂ ಮಾಡ್ತಾರೆ. ಹೋಟೆಲಲ್ಲೆಲ್ಲ ಮಾಡುವಾಗ ಉದ್ದ ಹಾಕ್ತಾರೆ, ಮನೆಗಳಲ್ಲಿ ಯಾರು ಉದ್ದ ಹಾಕೋದಿಲ್ಲ ಕೆಲವರು. ಇಲ್ಲಾಂದರೆ ದೋಸೆ ಹಿಟ್ಟು ಇಡ್ಲಿ ಹಿಟ್ಟೆಲ್ಲ ಇರ್ತದಲ್ಲ, ಅದನ್ನು ಹಾಕ್ತಾರೆ. ಸ್ವಲ್ಪ ನೀರು ಚೂರಿ ಮಾಡೋದೇನು ಸ್ವಲ್ಪನೇ ಇದು. ಮೈದಾ ಒಳ್ಳೇದಲ್ಲ ಹೆಲ್ತ್ಗೆ, ಬಟ್ ಅಪರೂಪಕ್ಕೊಂದ್ಸಲ ತಿಂಗಳಿಗೊಮ್ಮೆ ಹಾಗೆ ಮಾಡಿ ತಿಂದರೆ ಏನಾಗೋದಿಲ್ಲ. ಡೈಲಿ ಮಾಡಿ ತಿಂದರೆ ಒಳ್ಳೆಯದಲ್ಲ. ನೋಡಿ ಈಗ ಅದು ಈಗ ಇದನ್ನು ಸ್ವಲ್ಪ ಹೊತ್ತು ಇಟ್ಬಿಡೋಣ. ಒಂದು ಟೂ ತ್ರೀ ಅವರ್ಸ್, ಎಷ್ಟು ಜಾಸ್ತಿ ಇಟ್ಟರೆ ಅಷ್ಟು ಒಳ್ಳೆಯದು. ತ್ರೀ ಅವರ್ಸ್ ಅಂತೂ ಇಡಬೇಕು. ಲಾಸ್ಟಲ್ಲಿ ಸ್ವಲ್ಪ ಅಡುಗೆ ಸೋಡಾ ಹಾಕಬೇಕು. ಇದೊಂದು ತ್ರೀ ಅವರ್ಸ್ ಆದಮೇಲೆ ಎಣ್ಣೆಯಲ್ಲಿ ಕರಿಯೋಣ. ಈಗ ಇದನ್ನು ಮುಚ್ಚಿಟ್ಬಿಡೋಣ. ತ್ರೀ ಅವರ್ಸ್ ಹೀಗೆ ಇರಲಿ, ಮತ್ತೆ ಕರಿಯೋಣ. ನೋಡಿ, ತ್ರೀ ಅವರ್ಸ್ ಆಗಿದೆ. ಈಗ ತೆಗೆದು ನೋಡೋಣ. ನೋಡಿ, ಹೀಗಾಗಿದೆ. ಈಗ ಇದಕ್ಕೆ ಅಡುಗೆ ಸೋಡಾ ಒಂಚೂರು ನೀರಲ್ಲಿ ಕಲಸಿ ಹಾಕ್ತಾಯಿದ್ದೀನಿ. ಹಾಗೆ ಹಾಕಿದ್ರೆ ಒಂದೇ ಕಡೆ ಉಳಿಯುತ್ತೆ ಅಂತ ಚೂರೇ ಚೂರು ಹಾಕಿದ್ದೀನಿ ನಾನು, ಜಾಸ್ತಿ ಹಾಕಲಿಲ್ಲ. ಪುನಃ ಹೀಗೊಮ್ಮೆ ಸರಿ ಕಲಕೋಣ, ಸೋಡಾ ಎಲ್ಲ ಕಲಕಲಿ. ಉಪ್ಪು ಹಾಕುವಾಗ ನೋಡಿ ಹಾಕಬೇಕು, ಯಾಕಂದರೆ ನಾವು ದೋಸೆ ಹಿಟ್ಟಿಗೆ ಉಪ್ಪು ಹಾಕಿದ್ದೆ ನಾನು, ಅದಕ್ಕೆ ಉಪ್ಪು ಕಮ್ಮಿ ಹಾಕಿದೆ ನಾನು, ನೋಡ್ಕೊಂಡು ಹಾಕಬೇಕು. ಹೇಳ್ದಲ್ಲ, ಇದು ಮೂರು ಥರ ಮಾಡ್ಬೋದು. ಒಂದು ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ಹಾಕಿ ಮಾಡೋದು, ಇನ್ನೊಂದು ಉದ್ದನ್ನು ರುಬ್ಬಿಟ್ಟು ಹಾಕ್ಬೋದು. ಅದೇನು ಹಾಕ್ದಿರೇ ಬರೀ ಮೈದಾ ಮಾತ್ರ ಹಾಕಿ ಮಾಡೋಂಥದ್ದು. ಈ ಥರ ಮೂರು ವೆರೈಟಿಯಲ್ಲಿ ಮಾಡ್ಬೋದು. ಈಗ ಕರೆಕ್ಟಾಗಿದೆ ನೋಡಿ, ಕರೆಕ್ಟಾಗಿದೆ. ಈಗ ಎಣ್ಣೆಲಿ ಹಾಕೋಣ. ಎಣ್ಣೆ ಕಾದಿದೆ. ಈಗ ನಾನು ಸ್ಪೂನಲ್ಲಿ ಬಿಡ್ತೀನಿ, ಕೈಯಲ್ಲೂ ಹಾಕ್ಬೋದು, ಸ್ಪೂನಲ್ಲೂ ಹಾಕ್ಬೋದು. ನೋಡಿ, ಹಾಗೆ ಸ್ಪೂನಲ್ಲಿ ಸಹ ಹಾಕ್ಬೋದು, ಇಲ್ಲ ಕೈಯಲ್ಲೂ ಹಾಕ್ಬೋದು. ಹೀಗೆ ನೋಡಿ, ಹೇಗೆ ಹಾಕಿದ ಕೂಡಲೇ ಉಬ್ಬುತ್ತೆ. ಸ್ವಲ್ಪನೇ ಹಾಕಿದ್ದು ನಾನು, ಸ್ವಲ್ಪ ಸ್ವಲ್ಪನೇ ಅದು ಉಬ್ಕೊಂಡು ಬಂದಿದೆ.
ಉರಿ ಸಣ್ಣನೇ ಇಟ್ಟಿದ್ದೀನಿ, ತುಂಬ ಇಡಲಿಲ್ಲ, ಯಾಕಂದರೆ ಎಣ್ಣೆ ಕಾದಿತ್ತು. ಈಗ ಒಂದೊಂದೇ ಮೆತ್ತಗೆ ತಿರುಗಿಸೋಣ. ನೋಡಿ, ನೆಂದಿದ್ದಕ್ಕೆ ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಹಾಕಿದ ಕೂಡಲೇ ಸಣ್ಣ ಸಣ್ಣದಕ್ಕೆ ಹಾಕಿದ್ದು ದೊಡ್ಡ ದೊಡ್ಡದಾಗಿ ಉಬ್ಬಿದೆ. ನೆನಿಬೇಕು, ಚೆನ್ನಾಗಿ ನೆನಿಬೇಕು. ಉಡುಪಿ ಮಂಗಳೂರು ಕಡೆ ಇದು ಫೇಮಸ್ಸು. ಹೋಟೆಲಲ್ಲೆಲ್ಲ ಹೋಗಿ ಕೇಳಿ ಗೋಲಿ ಬಜೆ ಅಂತ ಕೇಳಿದ್ರೆ ಕೊಡ್ತಾರೆ. ಇನ್ನು ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡ್ ಆಗಬೇಕು. ಅದು ಬೇಯೋದ್ರಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದವ್ರಿಗೆಲ್ಲ ಧನ್ಯವಾದಗಳು. ಮೊನ್ನೆ ಆರನೇ ತಾರೀಕು ಒಂದು ವಿಡಿಯೋ ಹಾಕಿದ್ದೀನಿ, ಅವಲಕ್ಕಿದು, ಕಾಯಿ ಸಾಸಿವೆ ಅವಲಕ್ಕಿ ಅಂಥೇಳಿ. ತುಂಬ ಚೆನ್ನಾಗಿದೆ ನೋಡಿ, ಎಲ್ಲರೂ ತುಂಬ ಜನ ಲೈಕ್ ಮಾಡಿದ್ದಾರೆ. ಅದು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಒಮ್ಮೆ ವಾಚ್ ಮಾಡಿ. ಯಾವುದು ಬೆಳ್ಳ ಬೆಳ್ಳಕ್ಕಿದೆ ಅದನ್ನು ತಿರುಗಿಸ್ತಾ ಬರಬೇಕು. ಉಡುಪಿ ಮಂಗಳೂರು ಕಡೆಯಲ್ಲೆಲ್ಲ ತೆಂಗಿನ ಎಣ್ಣೆಯಲ್ಲೇ ಕರಿಯೋದು, ಏನು ಕರಿಯೋದಿದ್ರೂ ಅವ್ರು ತೆಂಗಿನ ಎಣ್ಣೆಯಲ್ಲೇ ಕರೀತಾರೆ. ನೋಡಿ, ಈಗ ಆಗಿದೆ, ತಗೊಳ್ಳೋಣ. ಸ್ವಲ್ಪ ಒರಗಿಸಿಗೆ ಎಣ್ಣೆ ಚೂರು ಚೂರೇ ಹಾಕಿತ್ತು, ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಹುಳಿ ಮೊಸರು ಹಾಕಿದರೆ ಏನಾಗುತ್ತೆ ಅಂದರೆ ಎಣ್ಣೆ ಎಳ್ಕೊಂಡ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಸಿಹಿ ಮೊಸರೇ ಹಾಕಬೇಕು. ಇನ್ನೊಂದು ಒಬ್ಬೆ ಹಾಕೋಣ. ಸೇಮ್ ಅದೇ ಥರ ಕೈಯಲ್ಲೂ ಹಾಕ್ಬೋದು, ಸ್ಪೂನಲ್ಲೂ ಹಾಕ್ಬೋದು. ಕೈಯಲ್ಲಿ ಹಾಕಿದ್ರೆ ಬೇಗ ಬೇಗ ಹಾಕ್ಬೋದು. ಈಗ ಬೇಯಲಿ. ನೋಡಿ, ಇದು ಆಗಿದೆ, ತೊಗೊಂಬಿಡೋಣೆಲ್ಲ.
ನೋಡಿ, ಗೋಲಿ ಬಜೆ ರೆಡಿ ಇದೆ. ನೋಡಿ, ಬಿಸಿ ಇದೆ, ಎಷ್ಟು ಚೆನ್ನಾಗಿ ಒಳಗಡೆ ಶುಂಠಿ ಇದೆ, ಮತ್ತು ತೆಂಗಿನಕಾಯಿ ಪೀಸ್ ಹಾಕಿದ್ದೀವಿ, ಬಾಯಿ ಬಾಯಿಗೆ ಸಿಗುತ್ತೆ ತಿನ್ನುವಾಗ. ಜೀರಿಗೆ ಹಾಕಿದೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಟೇಸ್ಟ್ ಮಾಡಿ ನೋಡಿ ಹೇಗಿರುತ್ತೆ ಅಂತ ಮಾಡಿ ನೋಡಿ ಮನೆಯಲ್ಲಿ. ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.